ಗೈಸ್
ಮಾಮೂನ್ ಕೊಡ್ರ.
ಮಾತು ಮನಿ ಕಳ್ತದ, ತೂತು ಒಲಿ ಕಳ್ತದ. ಖುಷಿ ಅದ ನಿನಗ ಅದು?
ಎಲ್ಲಿಂದ ಖುಷಿ?
Guys guys full feeling the song ಅಡ್ಕೊಂತ ಕುಂತ ನಮಿತ್ ನನಗೆ ಗೊತ್ತಿಲ್ಲ ಈ ತರ matter. Hello guys, welcome back to my YouTube channel. Guys, ಇವಾಗ ಡೈಲಿ ವ್ಲಾಗ್ಸು ಪೋಸ್ಟ್ ಮಾಡೋಕೆ ಭಾಳ ಲೇಟ್ ಆಗುಂತ, ಎರಡು ದಿನ ಮೂರು ದಿನ ಅಂತ ಕೇಸಿ ನನಗೆ ಭೀ ಗೊತ್ತಾಗವಲ್ದು ಯಾವ ಥರ ಏನು ಮಾಡ್ಬೇಕಂತ. ಸೊ ಇವತ್ತಿಂದ ಅಂದ್ರೆ ಟೆನ್ ಕೆ ಸಬ್ಸ್ಕ್ರೈಬ್ ಆದ್ಮೇಲೆ ಡೈಲಿ ಫ್ಯಾಮ್ಲಿ ವ್ಲಾಗ್ ಮಾಡ್ಬೇಕಂತ ಮಾಡೀನಿ. ಚಂದ ಇದ್ರೆ ಮಾಡ್ತೀನಿ, ಭಾಳ ಮಾಡ್ಬೇಕಂತ ಅದ, ಬಟ್ ಎಲ್ಲ ಹೇಳೋಕ್ಕಾಗಲ್ಲ, ಸೀದಾ ಮಾಡಿ ತೋರಿಸ್ಬೇಕಂತ. ಸೊ ಇವಾಗ ಹಸ್ವಂದ್ರೆ ಹಸ್ವಾಗ್ಯದ, ಸೊ ಮೊಸರು ತರಕ್ಕೆ ಹೋಗ್ಬೇಕು. ಗಾಯ್ಸ್, ಇವತ್ತು ಊಟ ಮಾಡೋಕೆ ತುಂಬ ಲೇಟ್ ಆಯಿತು. ಇವಾಗ ಎಣ್ಣೆ ಬದ್ನಿಕಾಯಿ ಮತ್ತು ರೊಟ್ಟಿ ಮಾಡ್ಯಾರ, ಅದ್ರ ಜೋಡಿ ಮೊಸರು ಇದ್ರೆ ಸ್ವಲ್ಪ ಇನ್ನೂ ಚಂದ ಉಣಕ್ಕೆ ಮನಸ್ಸು ಬರ್ದ, ಹೊಟ್ಟೆ ತುಂಬ್ತದ ಅಂತಂದು ಇವಾಗ ಮೊಸರು ತರಕ್ಕೆ ಹೊಂಟೀನಿ ದುಕಾನ್ಕ. ಎಣ್ಣೆ ಬದ್ನಿಕಾಯಿ ಅನ್ನ, ತೋ ಎಣ್ಣೆ ಬದ್ನಿಕಾಯಿ ಮೊಸರು ರೊಟ್ಟಿ. ಹಸ್ವಂದ್ರೆ ಹಸ್ವ ಅದ, ಊಟ ಮಾಡ್ಬೇಕು. ಊಟ ಮಾಡಿ ಹತ್ತಿಕೊಂಡು ಹೋಗ್ಬೇಕು. ನಮ್ಮ ಅಣ್ಣಂದು ಏನೋ ಬ್ಯಾಂಕ್ನಾಗ ಕೆಲಸ ಅದಂತ, ಏನು ಎ ಟಿ ಎಮ್ ಮಾಡಿಸ್ತಾನಂತ ಹೇಳೋಣ, ಬಟ್ ಕನ್ಫರ್ಮ್ ಗೊತ್ತಿಲ್ಲ ಏನಂತ. ಕರ್ಕೊಂಡು ಅವ್ನು ಕರ್ಕೊಂಡು ಹೋಗ್ಬೇಕು, ಹೋಗಿ ಕೆಲಸ ಮುಗಿಸಿ ಮತ್ತೆ ಬರಬೇಕು. ಗೈಸ್, ಫೈನಲಿ ನಮ್ಮ ಅಣ್ಣ ಬಂದ ನೋಡ್ರಿ. ಇವಾಗ ಗಾಡಿ ತೊಂದು ಹೋಗ್ಬೇಕು. ತೊಂದನ ಏನೇನು ಪುಣ್ಯ ಎಲ್ಲ ಡಾಕ್ಯುಮೆಂಟ್ಸ್ ತೊಂದನ. ಮತ್ತೆ ಯಾಕಂದ್ರೆ ಎಲ್ಲ ತೊಂದಿವಿ, ಮತ್ತೆ ಅದಿಲ್ಲ ಇದಿಲ್ಲ ಅಂತ ಮಕ್ಕಳು ಹಿಂದಕ್ಕೆ ಕಳಿಸ್ತಾರೆ ಬ್ಯಾಂಕ್ನವ್ರು, ಚಂದ ಇರಲ್ಲ. ಹಂಗಾಗಿ ಯಾವಾಗ ಬಿಡ್ಲಾರ್ದಂತ ತೊಂದಿವಿ. ನಮ್ಮ ಆಯಿ ಮ್ಯಾಲೆ ನಗ ಕುಂತಾಳ.
ಆಯಿ ಬಾಯಿ ಹೊಂಟಿವಿ.
ಆಯಿಗೆ ಬಾಯಿ ಹೇಳಿ ಹೊಂಟಿವಿ ಸೀದಾ ನಡಿ. ಗೈಸ್, ಬಂದೀವಿ ಇವಾಗ ಬ್ಯಾಂಕ್ನೊಳಗೆ ಹೋಗ್ಬೇಕು. ಹೋಗಿ ಏನಂತ ಕೇಳ್ಬೇಕು. ಜೆರಾಕ್ಸ್ ಬೇಕಂದ್ರೆ ಮತ್ತೆ ತೆಳಕ್ ಹೋಗಿ ಜೆರಾಕ್ಸ್ ಮಾಡ್ಸ್ಬೇಕು. ಹಂಗದ ಹಣೆ ಬಾರ, ನೋಡ್ಬೇಕು ಏನಂತಾರೆ. ಗೈಸ್, ಬಂದು ಬ್ಯಾಂಕಿಗೆ ಬಂದು ಎ ಟಿ ಎಮ್ ಫಾರ್ಮ್ ತೊಗೊಂಡಿವಿ. ಇವಾಗ ಫಿಲಪ್ ಮಾಡಿ ಹಾಂ ನೋಡ್ರಿ, ಇಷ್ಟು ಲೈನ್ ನಿಂದ್ರಬೇಕು. ಇವರಿಂದ ಇವರಿಂದ ಬಂದ್ಮೇಲೆ ಕೊಡ್ಬೇಕು. ಏನೋ ಎಷ್ಟೊತ್ತಾದ್ದು ಏನಿಲ್ಲ ದೇವ್ರೇ ಬಲ್ಲ. ಇನ್ನೂ ಫಿಲಪ್ ಮಾಡಿಲ್ಲ, ಫಿಲಪ್ ಮಾಡ್ಬೇಕು.
ಪೆನ್
Thank you guys. ಮುತ್ತೆ ನೋಡ್ರಿ, ಸಹಿ ಎಷ್ಟು ನಮನ್ ಮಾಡಕ್ಕಂತಾನ. ಇವ್ರ ಏಜ ಎಷ್ಟದಂತ ಗೊತ್ತಿಲ್ಲ, ಬಟ್ ಸಹಿ ಮಾತ್ರ ಫುಲ್ಲು ಸಾಬಣ್ಣ.
ಇನ್ನೂ ಒಂದು ಇದು ಮಾಡ್ಬಿಡ್ರಿ.
ಇನ್ನೂ ಅಂದ್ರಿ ಈ ಕಡೆ ತಗೋ. ಹ್ಞೂ, ಇಲ್ಲಿ ಒಂದು ಮಾಡ್ಬೇಕು ನೋಡ್ರಿ ಮತ್ತೆ. ನೋಡ್ರಿ ಗಾಯ್ಸ್, ಎಷ್ಟು ನಮನ್ ಮಾಡಕ್ಕಂತಾನ ಮತ್ತೆ. ನಮ್ಮದು ಫಿಲಪ್ ಮಾಡ್ಬೇಕು ಇವಾಗ.
ಕಿತ್ತೋಗರ ಯಾರ್ದು?
ತುಂಬಿಸಿದೀವಿ. ಇವಾಗ ನಮ್ಮ ಅಣ್ಣ ಸಿಗ್ನೇಚರ್ ಮಾಡಕ್ಕಂತಾನ ಅಣ್ಣ. ಭಾರಿ ಮಾಡಿದ ಬಿಡು, ಓದ್ದಾರ ಮಾಡಿದಂಗೆ. ಓದೋದು ಓದೋದು ಮಾತ್ರ ಎಷ್ಟನೇದು ಏಳು ಏಳನೇದು ಓದ್ಯಾನ, ಪಕ್ಕಾ ಓದ್ತಾನ ಕನ್ನಡ ಫುಲ್ ಪರ್ಫೆಕ್ಟ್ ಓದ್ತಾನ ನಮ್ಮ ಅಣ್ಣ.
ಹೋಗಿ ಅದು ಕೊಡ್ಬೇಕೇನು?
ಇವು ಕೊಡ್ಬೇಕು ಇವಾಗ. ಆಯ್ತು, ನೀನೇ ಕೊಡೋದು. ಗೈಸ್ ನೋಡ್ರಿ, ಇದು ಕೃಷ್ಣ ಗ್ರಾಮೀಣ ಬ್ಯಾಂಕ, ಬೂಮ್ರಾನ್ ಬ್ಯಾಂಕ ಒಂದು ಗೊತ್ತಾಗಲ್ಲ ನೋಡಿ. ಇಲ್ಲಿ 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 ಎಲ್ಲಿ ಎಲ್ಲಿ ಬೂಮ್ರಾನೇ ಬೂಮ್ರಾ. ಅಂತೂ ಇಂತೂ ಎ ಟಿ ಎಮ್ ಬಂತು. ಪೂರಾ ಒಂದು ತಾಸು ಮಾಡಿ ಎರಡು ತಾಸು ಮಾಡಿ ನಿದ್ದೆ ಬರಂಗೈತೆ ನಮ್ಗೆ. ಎಲ್ಲ ಹಂಗಿಂಗ್ ಮಾಡಿ ಮುಗೀತು. ಇವಾಗ ಹೋಗಿ ಪಿನ್ ಕೋಡ್ ಸೆಟ್ ಮಾಡ್ಕೊಂಡ್ ಸೀದಾ ಮನೆಗೆ ಹೋಗ್ಬೇಕು.
ಅದೇ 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 ತರ ಅದು ಸೆಟ್ ಆಗದ ನೋಡು.
ಮತ್ತೆ ಅದೇ ಥರ ಸೆಟ್ ಆಯ್ತು. ಇವಾಗ ಹೊಸದಾಗಿ ಡಿಲೀಟ್ ಮಾಡ್ಕೇಸಿ ಮತ್ತೆ ಮಾಡ್ಬೇಕು.
ಹಂಗಲ್ಲ, ನಾ ಒಂಥರ ಅದೇ ಡಿಲೀಟ್ ಮಾಡಿ ಬ್ಯಾರೆ ಮಾಡ.
ಹಾಂ, ಎಲ್ಲ ಆಯ್ತು, ಸೀದಾ ಮನೆಗೆ ಹೋಗ್ಬೇಕು. ನೋಡ್ರಿ, ಬಸ್ ಫುಲ್ ಬಡದಾಡಿ ಯಾರ ಕುಂತಾರ ಇಲ್ಲಿ ಮಂದಿ ಪಾಪ.
ಜನ ನೋಡ.
ಇಲ್ಲೊಂದು ಬಸ್ ಬಡದಾಡಿ ಏರಿದ್ರು, ಮತ್ತೆ ಇದ್ರಕ್ಕೊಂದು ಬಸ್ ಏರಿದ್ರು. ನಾವು ಪುಣ್ಯ ಅಂತ ಒಂದು ಕಷ್ಟ ಬಂದಿಲ್ಲ ನನಗೆ. ಬೈಕೇ ತೊಗೊಂಡು ಹೋಗ್ತಿದ್ದೆ ಯಾವಾಗ ಬಿ ಕಾಲೇಜಿಗೆ. ಸೀದಾ ಮನೆಗೆ ಹೋಗ್ಬೇಕು. ನೋಡು, ಆ ಕಡೆ ಒಂದು ಬಸ್, ಇಲ್ಲೊಂದು ಬಸ್, ಜನ ಯೋಸ್ ಬಸ್ ಇಲ್ಲಿ.
ಇದೇನ
ಸೀದಾ ಹುಣ್ಸೆ ಗಿಡಕ್ಕೆ ಬಂದೀವಿ. ಸ್ವಲ್ಪ ಹುಣ್ಸೆಕಾಯಿ ಬೇಕಾಯ್ದ ರಿಲೀಸ್ ಮಾಡಕ. ನೋಡ್ರಿ, ನಮ್ಮ ಅಣ್ಣ ನೇಟಿಗೆ ಎಸ್ ಬಿದ್ದು ಒಮ್ಮಲ್ಗೆ
ಇವು ಏನು ಅಣ್ಣಾಗ್ಯಾವಲ್ಲ
ಹಣ್ಣಾಗ್ಯಾವ ಅಣ್ಣ. ಗಾಯ್ಸ್, ನಮ್ಗೆ ಕಾಯಿ ಬೇಕಾಗ್ಯದ, ಬಟ್ ಹಣ್ಣಾಗ್ಯಾವ ಅವು. ಕಾಯಿ ಬಿದ್ರು ಭಾರಿ ಒಳ್ಳೇದು. ಹ್ಞೂ, ಹೊಡಿಯೋಣ ಒಂದು.
ಮಳೆ ಬಿದ್ದಂಗೆ ಬೀಳ್ತಾವ ಅಂದ್ಮೇಲೆ ಇವು ಅದಾಗ್ಯಾವ.
ಏ ಕಾಯಿ ಆಗ್ಯಾವಪ್ಪ, ಕಾಯಿಲ್ಲಪ್ಪ, ಹಣ್ಣಾಗ್ಯಾವ.
ಎಲ್ಲ ಅನ್ನಕ್ಕೆ ಹಿಂಗೆ ಓಟ್ ಸುಲ್ದ ಕೇಸಿ ಮಾಡೋಕ್ಕಾಗಲ್ಲಂತೆ ರೀಲ್ಸ್.
ಬಿಡೋಣ, ಬೇಡ ಬಿಡೋಣ,
ಸಣ್ಣ ಸುಮ್ಮನೆ ಬರ್ತವೆ, ವೇಸ್ಟ್ ಆಗ್ತವೆ.
ಬೇಡ ಬೇಡ, ಹಣ್ಣಾಗ್ಯಾವ. ಸುಮ್ಮನೆ ಲಾಸ್ ಆದ ಕಂಪ್ನಿ. ಸುಮ್ಮನೆ ಒಂದು ಹಣ್ಣೆ ತೊಗೊಂಡು ನಾಲ್ಕೈದು.
ವೇಸ್ಟ್ ಮಾಡಬಾರ್ದು.
ಗೈಸ್, ಹಣ್ಣಾಗ್ಯಾವ.
ನಾಲ್ಕು ಅನ್ನ ತಗೋ.
ಅನ್ಫಾರ್ಚುನೇಟ್ಲಿ ನಮ್ಗೆ ಕಾಯಿ ಬೇಕಾಗಿದ್ದು, ಏನು ಮಾಡೋಕ್ಕಾಗಲ್ಲ ಇವಾಗ. ಅಯ್ಯಪ್ಪ, ಮಳೆ ಬೀಳಂಗ್ ಹೊಡ್ಯಾಕುಂತಾನೆ ಎಲ್ಲ ಹೊಡ್ಯೋದು ಹೊಡ್ಯೋದು, ಬಟ್ ಕಾಯಿ ಬಿಡವಲ್ಲ.
ಕಾಯಿಲ್ಲ ಮನೆ ಕಾಯಿಲ್ಲ.
ಬೇಡ ಬೇಡ ಬಿಡೋಣ ಬಿಡು.
ಇದು ದೊಡ್ಡ ದೊಡ್ಡ ತಗೋರ ಅಷ್ಟೇ. ಹಿಂಗೆ ಸುಲ್ದ ಕೇಸಿ ಅದೇ ದೊಡ್ಡ ಆಲೋ
ಹ್ಞೂ, ಹಣ್ಣೆಲ್ಲ ತೊಗೊಂಡಿವಿ, ಬಟ್ ಅದು ಇದ್ರಾಗ ಅದ ಇದ್ರಾಗ ಅದ. ಇದು ಕಾಯಿ ಸಲಕ್ ಹೋಗಿದ್ವಿ ಗೌಲಿಂಗ ಅಣ್ಣಾಜಿನವ್ರ ಗಿಡಕ್ಕೆ, ಬಟ್ ಅಣ್ಣ ಯಾವ ಇರ್ಲಿ ಪರವಾಗಿಲ್ಲ ಅಂತಂದು ಹಣ್ಣೆ ತೊಗೊಂಡ್ ಹೊಂಟಿವಿ. ಗೌಲಿಂಗ ಅಣ್ಣಾಜಿ, ನಿಮ್ ಗಿಡದ ಹಣ್ಣು ತೊಗೊಂಡ್ ಹೊಂಟಿವಿ ನೋಡಪ್ಪ. ನೋಡಕ್ ಮುಂಚೆ ನಮ್ಮ ಬ್ಲಾಗ್. ಮನೆಗೆ ಹೋಗ್ಬೇಕು ಇವಾಗ. ಅಲ್ಲಿ ಊರಾಗ ಒಂದು ನಮ್ ದೇವಣ್ಣನವ್ರದ್ದು ಒಂದು ಅದ, ಅದಕ್ಕೆ ಹೋಗಿ ನೋಡ್ತೀವಿ. ಇದ್ರ ಓಕೆ, ಇರಲ್ಲ ಅಂತಂದ್ರ ಇದೇ ಹಣ್ಣು ತೊಗೊಂಡೇ ವಿಡಿಯೋ ಮಾಡ್ತೀವಿ, ಏನ್ ಮಾಡಕ್ಕಾಗಲ್ಲ.
ಎಲ್ಲ ಹಣ್ಣು ಹಣ್ಣು ಹಾಕ್ಬಿಟ್ಟದ.
ಹಣ್ಣಾಗ್ಯದ, ಹಣ್ಣಿನ ಸೀಸನ್ ಬಂದದ, ಕಾಯಿ ಸೀಸನ್ ಆಗ್ಯದ, ಹಣ್ಣಿನ ಸೀಸನ್ ಬಂದದ, ಹಂಗಾಗಿ ಸಿಗವಲ್ಲು. ಮಸ್ತ್ ನೋಡಿದ್ವಲ್ಲ, ಬರೀ ಹಣ್ಣಿನ ಹಣ್ಣೇ ಆಗ್ಯಾವ ಎಲ್ಲ ಹುಂಚೆ ಹಣ್ಣು. ಸೀದಾ ಬ್ಯಾಂಕಿನ ಲಾಶಿ ಮನೆಗೆ ಬಂದೀವಿ. ಮನೆಗೆ ಬಂದು ಅಲ್ಲಿ ಹುಣ್ಸೆ ಗಿಡದ ಬೆಲೆ ಹೋಗ್ಬೇಕಂತಂದ್ರ ಸ್ವಲ್ಪ ಲೇಟ್ ಆದ, ಜಗ್ಗೆ ಬಿಸಿಲದ, ಆಮೇಲೆ ಹೋದ್ರೈತೆ ಅಂತ ಕೇಸಿ ಸುಮ್ಮ ಮನೆಗೆ ಒಂದು ಹತ್ತು ನಿಮಿಷ ಕುಂತು ರೆಸ್ಟ್ ಮಾಡಿ ಆಮೇಲೆ ಹೋಗ್ತೀನಿ. ಮನೇಲಾಸಿಂದ ಸೀದಾ ರೂಮಿಗೆ ಹೊಂಟೀನಿ. ಶಿವು ಮತ್ತು ಶಿವಲಿಂಗ ಅವರೆಲ್ಲ ರೂಮ್ನಾಗಾರ ಅಂತ. ಸೊ ಒಂದು ಹಾಲು ಹತ್ತು ರೂಪಾಯಿ ಸಕ್ಕರೆ ತಂಬಾರ ಅಂತಂದ್ರು, ಚಹಾ ಕುಡಿತಾರಂತ ಎಷ್ಟು ಮಧ್ಯಾಹ್ನಕ್ಕೆ. ಹಂಗಾಗಿ ಹಾಲು ಸಕ್ಕರೆ ತೊಗೊಂಡ್ ಕೇಸಿ ಸೀದಾ ರೂಮ್ಗೆ ಹೊಂಟೀನಿ. ಫೋನ್ ಹಚ್ಚಿದೆ ನಾನು, ಸುಮ್ಮನೆ ಪಟಕ್ನ ಫೋನ್ ಹಚ್ಚಿದೆ. ಹಚ್ಚಿ ಎಲ್ಲಿದ್ದಿರ್ಲಿ ಅಂತಂದೆ. ಇಲ್ಲೇ ರೂಮ್ನಾಗ ಇದ್ದೀವಿ ಬೈ, ಬಾ ಒಂದು ಹಾಲು ಸಕ್ಕರೆ ತಂಬಾರ ಅಂತಂದ್ರು. ಫೋನ್ ಹಚ್ಚಿದ ಮೇಲೆ ಥಿಂಕ್ ಮಾಡಿದೆ, ಬೇಕಿತ್ತೇನಪ್ಪ ನನಗಿದು ಅಂತಂದು, ನಿರ್ವ ಇಲ್ಲ ಅಂತಂದು ಸುಮ್ಮನೆ ಹೊಂಟೀನಿ. ಎಷ್ಟು ಮಧ್ಯಾಹ್ನಕ್ಕೆ ಚಹಾ ಕುಡಿಯೋದು ಏನು ಚಟ ಅದೇನ ಶಿವ್ಯಾಗು ಯಪ್ಪ. ಒಂದು ರಾತ್ರಿ ಹನ್ನೆರಡು ಗಂಟೆಗೆ ಆದ್ರೂ ಭೀ ಚಾ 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 ಅಂತಾನ, ಮಧ್ಯಾಹ್ನ ಹನ್ನೆರಡು ಗಂಟೆ ಆದ್ರೂ ಭೀ ಚಾ ಅಂತಾನ, ಒಬ್ಬ ಹುಚ್ಚ.
ನಡ್ರಿ ಕೊಟ್ಟು ಬಂದ್ರೆ ಆಯ್ತು. ಗೈಸ್ ನೋಡ್ರಿ ಈಗ ಇತ್ತನೇ ನೋಡ್ರಿ ಶಿವ ಅಂತ. ಹನ್ನೆರಡು ಗಂಟೆ ಆದ್ರೆ ಚಾ ಬೇಕು, ಒಂದು ಒಂದು ಗಂಟೆ ಆದ್ರೂ ಚಾ ಬೇಕು, ರಾತ್ರಿ ಒಂದಾಗ್ಲಿ ಎರಡಾಗ್ಲಿ ಚಾ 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 ಅಂಕುಟುಂಕ್ ಅಂಕುಟುಂಕ್ ಹೆಂಗ್ ಹೆಂಗಂತನವ ಹಂಗ ಚಾ ಚಾ ಅಂತ ನೋಡ್ರಿ ಇವ.
ಏ ಅಮುಕ್ ಹೋಗ್ಬೇಕಲ್ಲ, ಓನ್ಲಿ ಚಾ ಚಾ.
ಡುಮ್ಕ ಅಂಕು
ಯಾಕಡೆ ಎಲ್ಲಾರು ಚಾ ಲವರ್ ಇದ್ರೆ ಕಮೆಂಟ್ ಮಾಡ್ರಿ ಹಾಗೆ ಅದಕ್ಕೆ ವ್ಲಾಗಿಗೆ.
ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಹಂಗೆ.
ಚಾ ಕುಡಿಬೇಕು, ಯಾಕಂದ್ರ ಟೆನ್ಷನ್ ಕಮ್ಮಿ ಆಗ್ತದ.
ಹಂಗ
ಟೆನ್ಷನ್ ಇರಲ್ಲ, ಮೈಂಡ್ ರಿಲ್ಯಾಕ್ಸ್ ಇರ್ತದ. ಯಾವ್ದು ಆರಾಮ ನೆಮ್ಮದಿಯಾಗಿರ್ಬೋದು ಚಾ ಕುಡಿದ್ರ.
ಹಂಗಿದ್ರೆ ಯಾವಾಗ್ಲೂ ಟೆನ್ಷನ್ ಇರುತ್ತೆ ಏನ್? ರಾತ್ರಿ ಹನ್ನೆರಡು ಗಂಟೆನ ಟೆನ್ಷನ್ ಇರುತ್ತೆ ನಿನಗೆ?
ಟೆನ್ಷನ್ದಾಗೆ ಮಕ್ಕಂದಿರ್ತೀವಿ ನಾವು ರಾತ್ರಿ.
ಇವು ಯಪ್ಪೋ ಏನ ಬಂತಪ್ಪ ನಡೆ ಆ ಕಡೆ ಚಾ ಮಾಡ್ತಾರೆ ಇವಾಗ.
ಚಾ ಮಾಡೋದ ಚಾ ಕುಡಿಬೇಕು ಈಗ.
ಇವನ್ ಕುಡ್ತೀವಿ.
ಎಲ್ಲಿಗ ಹಾಲು
ಸಕ್ರಿ
ಇದು ಹಾಲು ಅಂತಾರೆ ಇದಕ್ಕೆ, ಇದಕ್ಕೆ ಸಕ್ಕರೆ ಅಂತಾರೆ.
ಸಕ್ರೆ ಅಂತ ಎಷ್ಟೋ ಗುಂಡು ಕೊಟ್ಟ ನೋಡ.
ಚಾಪತ್ತಿಲ್ಲ ಚಾಪತ್ತಿಲ್ಲ.
ಚಾ ಪಜ್ಜಲ್ಲ ಏನು ಮಾಡ್ತಿದ್ದೆ ನೀನು? ಅಯ್ಯ ಇರ್ಬೇಕಲ್ಲ ಡಿಕಾಸ್ ಕಾಸ ಮಕ್ಕಳೇ ನಾವು ಡಿಕಾಸ್ ಒಂದ್ ಪ್ಯಾಕೆಟ್ ಇತ್ತು ನಡ್ರಿ
ಡಿಕಾಸ ಡಿಕಾ ಅವತ್ತು ಇತ್ತಲ್ಲ, ಒಂದ್ ಪ್ಯಾಕೆಟ್ ಇತ್ತ ಅವತ್ತು.
ವಿಕಾಸ ಹೆಂಗ ಆತ್ ಯಾಕೆ ವಿಕಾಸ ಹೆಂಗ ಆತ್ ಹೇಳು ನನಗೆ.
ಗಾಯ್ಸ್ ನೋಡಮ್. ಅದ ಚಾ ಪಜ್ಜ ಬೇಕು ಡಿಕಾಸಿಗೆ?
ಮತ್ತೆ ವಿಕಾಸ ಚಾಪತಿ
ಚಾಪತ್ತಿ ಆದಲ್ಲ, ಚಾಪತ್
ಆ ಹಾಲ್ ಬೇಡ ಡಿಕಾಸಿಗೆ.
ಆಗ್ಬೇಕಾಯ್ತ.
ಚಾಪತ್ತಿ ಚೋ ಇಂಥ ಮೋಟ ಮಂದಿ ಆದಂತ ಗೊತ್ತಿದ್ದಿಲ್ಲ.
ನೋಡ್ ನೋಡಿ ನೋಡಮ್ ನಡಿ. ಅದೇನು ನಾನ್ ಯಾಕೆ ಕೊಟ್ಟೆ, ನೀವ್ ಕೊಟ್ಟೆ, ನೀ ತಮ್ಮರ ಇದ್ಮೇಲೆ
ಅಲ್ಲ, ಡಿಕಾಸ ಅಲ್ಲಿಂದ ಮಾಡ್ತಾರಂತ, ಚಾಪತ್ಲಿಂದ ಅಲ್ಲ.
ನೋಡಮ್ಮ. ಅದ ಎಲ್ಲ ನಡಿ ಆ ಕಡೆ ರೂಮ್ನಾಗ ಹೋಗಿ. ಗಾಯ್ಸ್ ಬ್ರೋ ಬಂತ ಸ್ವಲ್ಪ ಅದಕ್ಕಿಂತ ಬಿಫೋರ್ ಒಂದ್ ಮ್ಯಾಚ್ ಪಬ್ಜಿ ಆಡ್ಬೇಕು, ಯಾಕಂದ್ರೆ ಭಾಳ ದಿನ ಆಯ್ತು ಆಡ್ಲಾರ್ದ.
ಏ ಭಯ ಒಂದು ನೆಟ್ ಬಂದ್ ಮಾಡು, ನೆಟ್ ಬಂದ್ ಮಾಡಿದ.
ಏನು ಹೆಂಗ ಹೇಳ? ಇಲ್ಲ ಬಂದ್ ಮಾಡಿಲ್ಲ, ಬಂದ್ ಮಾಡಿಲ್ಲ. ಗಾಯ್ಸ್ ಏನ್ ಗೊತ್ತಾ, ಎಕ್ಸ್ಪೀರಿಯನ್ಸ್ ಹುಡುಗನ ಜೊತೆ ನಾನು ಎಕ್ಸ್ಪೀರಿಯನ್ಸ್ ಇರ್ಲಾರ್ದ ಹುಡುಗ ಆಡಕ್ ಕುಂತೀವಿ. ನೋಡಮ್ ಯಾರಿಗೆ ಗೆಲ್ತಾರಂಬ ಮಾತು ಇವಾಗ.
ಬಾಯ್ ಬಾಯ್
ಇವ ನೋಡ್ರಿ, ಇವ ಎಕ್ಸ್ಪೀರಿಯನ್ಸ್ ಹುಡುಗ ಫುಲ್ ಪಂಟ್ರಾನ.
ಬಾಯ್
ನಾ ಸ್ವಲ್ಪ ಅಷ್ಟೇ ನಾರ್ಮಲ್ ಇದ್ ನೋಡಮ್ ಯಾರಿಗೆ ಗೆಲ್ತಾರ.
ಐದು ತಿಂಗಳು ಆಯ್ತು ಬಾಯ್.
ನೀ ಆಡ್ಯಾ? ಗುಡ್, ವೆರಿ ಗುಡ್. ಹಿಂಗೆ ಇರ್ಬೇಕು ಮನುಷ್ಯ, ಓದ್ಬೇಕು. ನೋಡ್ರಿ ಗಾಯ್ಸ್.
ಓದಲ್ಲಿ ಬಂದ ಪಬ್ಜಿ ಆಡ್ಕೊಂತ ಕೂತಾರ ಎಲ್ಲಾರು.
ಯೋ ಯಾಪು ಗಾಯ್ಸ್ ಸಂಪತ್ತು ಅದು ನೆಟ್ವರ್ಕ್ ಕ್ಲಾಸಿಂದ ಎಕ್ಸಿಟ್ ಆದವ ಅಂದ್ರ ಬಿ ಅವನೇ ಹನ್ನೆರಡು ಹೊಡೆದಾನ, ಅವನೇ ಗೆದ್ದ, ನಾ ಸೋತ. ನಾ ಏಳು ಹೊಡೆದ್ನಿ, ಅವ ಹನ್ನೆರಡು ಹೊಡೆದಾನ. ಪರವಾಗಿಲ್ಲ, ನಾನು ಪಂಟ್ರೆ ಸ್ವಲ್ಪ ಬಿಟ್ಟಿವ ಅಷ್ಟೇ, ಮರ್ತಿಲ್ಲ. ಇವಾಗ ಚಾ ಕಾಸ್ಬೇಕು ನಡ್ರಿ ಗಾಯ್ಸ್. ಅಲ್ಲಿ ನೋಡ್ರಿ ಶಿವ ಮಾಮ ಚಾ ಮಾಡಕ್ ಕುಂತ ನಮ್ಮ ಮಚ್ಚ ಮಾಮ ಅಲ್ಲ, ಆ್ಯಕ್ಚುಲಿ ನಮ್ಮ ಮಚ್ಚವ, ನಾನು ಮಾಮ. ಇವಾಗ ನಾವು ನೋಡ್ರಿ ಸ್ವಲ್ಪ ಲೆಟ್ರ್ ಬರೆಯೋದು ನಮ್ಮ ವರ್ಕ್ ಸ್ವಲ್ಪ, ಹಂಗಾಗಿ ಲೆಟ್ರ್ ಬರೆಯಕ್ಕೆ ಕುಂತೀವಿ. ಲೆಟ್ರ್ ಬರೆದ್ಮೇಲೆ ಸಿಗ್ತೀವಿ ನೋಡ್ರಿ. ಈಗ ಇವಾಗ ಗೇಮ್ ಮಾಡಕ್ಕೆ ಕುಂತಾನ ಕಾರಿಂದು ಅಂತ ಕಾರ್ ತೊಗೊಂತೀನಿ ಅಂತ ಕೊಡ್ತಿದ್ದ ಅವ್ನು. ಯಾವ ಕಾರ್ ತೊಗೊಂತಾನೆ ಮಚ್ಚ? ತೊಗೊಂತಾನಿಲ್ಲ ಅಂತ ಕಾರ್. ಇವಾಗ ನೋಡ್ರಿ ಈಗ ಕತ್ತಿ ನಡೆಯಲ್ಲ ಓದು ಗಾಯ್ಸ್. ಇದೆ ಚಾ ಅಂತಾರ ಏನಂತಾರ ಗಾಯ್ಸ್ ಇದಕ್ಕೆ?
ಚಾ ಇಲ್ಲಿ ಚಾ ಎಲ್ಲ ಕಾಯ್ತದ ಬೊಗಳಿ.
ಒಡದ ಚಾ
ಮೊನ್ನೆ ಮೊನ್ನೆ ಇದು ಮಾಡಿದ್ವಿ,
ಬಾಯ್
ಗೋಸ್ತ.
ಗೋಸ್ತ ಗೋಸ್ತ ಅಲ್ಲ, ಚಿಕನ್ ಮಾಡಿದ್ವಿ.
ಬೆಲ್ಲದ ಚಾ ಆಗ್ಯದ ಬಾಯ್, ಬೆಲ್ಲದ ಚಾ.
ಅದಕ್ಕೆ ಬೆಲ್ಲದ ಚಾ ಆಗ್ಯದ ಇವತ್ತು. ಬೆಲ್ಲ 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 ಆಗ್ಯದ.
ಅಲ್ಲೇ ಅಷ್ಟು ಸಕ್ಕರೆ ಹಾಕ್ಬಾರ್ದಲ್ಲೇ, ಶುಗರ್ ಪೇಷಂಟ್ ಆತಾರ.
ಕುಡಿಯಾರ ನೀ.
ಗಾಯ್ಸ್, ಪೂರಾ ಸಕ್ಕರೆ ಹಾಕಿ ನಮ್ಮ ಏನು ಮಲ್ಲೈ ಕಳಿಸ್ಬೇಕಂಬ ಅದೇ ನಿನ್ ಬೆಲ್ಲಿ ನಾಲ್ಕು ಮಂದಿ ಕೈಲಿ ನಾಲ್ಕು ಮಂದಿ ಅಗಲ್ ಮೇಲೆ ಕಳಿಸ್ಬೇಕಂಬ ಇದ್ರು ಇರ್ಬೋದು. ಇನ್ ಬೆಲ್ಲಿ ಹೇಳಕ್ಕೆ ಬರಲ್ಲ. ಹೆಂಗ ಕಡೆ ಕುಡಿತೀವಿ ಕೇಳ್ರಿ, ಪೂರ ಮ್ಯಾಳಿ ಮ್ಯಾಗ ಹೋಗಿ ಕುಡಿತಾನ ತಗ ಹೇಳಿ ಟ್ರ್.
ಇಲ್ಲ ಬಾಯ್, ಮಾತಾಡಕ್ ಕುಂತಲ್ಲ ಬಾಯ್.
ಮಾತು ಮನಿ ಕಳಿಸ್ತದ, ತೂತು ಒಲಿ ಕಳಿಸ್ತದ.
ನಮ್ಮ ಅವನ್ ಕೂಡ ಬಾಯ್.
ಹಾ, ಒಳ್ಳೇದು ಒಳ್ಳೇದು.
ಇದು ಹಿರಿಯರು ಹೇಳಿದ ಗಾದೆ ಮಾತಲ್ಲ ಬಾಬಾ ಹೇಳಕ್ ಅಂದ್ರೆ ಅದ್ರಾಗ ಒಂದು ಒಂದು ಆದ ಅಂತ ಆದಂತ ಅರ್ಥ.
ಹ್ಮ್, ಅರ್ಥ. ಅಯ್ಯೋ ಯಪ್ಪೋ, ಎಂತ ಬರಿ ಸಹಿ ಆಗ್ಯದ ಯಪ್ಪೋ.
ಕೈ ಚಾಚಿ.
ಗಾಯ್ಸ್, ಇವಾಗ ಮನೆಗೆ ಹೋಗ್ಬೇಕು. ಹ್ಮ್, ಇಲ್ಲಿ ರೂಮ್ನಾಗ ಏನೇನ ಇತ್ತು, ಏನೇನು ಕೆಲಸ ಮುಗೀತು. ಇದು ನೋಡ್ರಿ, ನಾ ಈಗ ಪೂರ ಸೀದಾ ಮನೆಗೆ ಹೋಗಿ ಒಂದು ನಾಲ್ಕೈದು ರೀಲ್ಸ್ ಮಾಡಿ ಹಾಟ್ಸ್ಪಾಟ್ ಬಂದ್ ಮಾಡ್ಬೇಕು ಫಸ್ಟ್. ಒಬ್ಬೊಬ್ರು ಯೂಸ್ ಮಾಡ್ತಿರ್ತಾರೆ ಗಪ್ಲೆ ಅಂತಾರೆ. ಅದೇ ಏನು ಮಾಡ್ತಾರೆ ಹಾಟ್ ನೆಟ್ ತಂದು.
ನಟ್ಟು ನಮ್ಗ ಸರಿ ಬಳವಲ್ತು.
ಗಾಯ್ಸ್, ನೋಡಬಾರ್ಲಾರ್ದು ನೋಡ್ಲಾರ್ದು ನೋಡಿದ್ರೆ ಮತ್ತೆ ನಟ್ಟು ಸರಿ ಬಿಡಲ್ಲ ಮತ್ತೆ.
ಅದ ಅಂತವೆಲ್ಲ ನೋಡೋದಲ್ಲ ಅವು.
ಲೇ, ಯೂಟ್ಯೂಬ್ ವಿಡಿಯೋಸ್ ಅಂತೇಳಿ ನಾ ವ್ಲಾಗ್ ಅವೆಲ್ಲ ನೀ ಏನು ತಿಳ್ಕೊಂಡಿ? ಬರೀ ಇಂಥದೆಯ, ಬರೀ ಇಂಥದೆಯ. ಬಾ ಮನೆಗೆ ಹೋಮ್.
ಆ ಬರ್ಲಿಲ್ಲ ಅಲ್ಲಿ ಸೂರ್ಯಗೆ. ಏ ಡಾಕ್ಟ್ರ, ಹಿಂಗ ಬಾ ಬೈ ನಾವ್ನ.
ಶಿವಲಿಂಗ್ ಹಿಂಗ್ ಹೋತಾನ, ಶಿವಲಿಂಗ್ ಬಾ ಹಿಂಗ್ ಹೋತಾನ. ಬೇಡ ಲೇ, ಬೇಡ ಹಂಗ.
ಬೇಡ ಬಾ ಗುರು, ಇದು ಇದಾಗಿದೆ.
ಹೌದಾ, ಸರಿ ಗುರು ನಡಿ. ಗಾಯ್ಸ್, ಇವಾಗ ಒಂದು ರೀಲ್ಸ್ ಮಾಡೋ ಸಲಕ್ಕು ಅದು ಕಾಯಿ ಸಿಗ್ಲಿಲ್ಲ, ಹುಂಚೆಕಾಯಿ. ಲೈ ಹಿಂಗಡಿ ಹಾಂ, ಹುಂಚೆಕಾಯಿ ಸಿಗ್ಲಿಲ್ಲ, ಹಂಗಾಗಿ ಹುಣ್ಚೆಹಣ್ಣೆ ಮಾಡಕ್ ಕುಂತೀವಿ. ನೋಡ್ರಿ, ಈ ಥರ ಆಗ್ಯದ ನೋಡ್ರಿ.
ಕಿವ್ಯಾಗದಲ್ಲ ಬಾಯಲ್ಲಿ ಗಡಿಸಕೈತಿ.
ಬಾಯಿಂದ ಕಡಿತಾವ ನಿಮಗೆ ಗಾಯ್ಸ್?
ಹ್ಮ್ ಮಾಮ ಕೊಡ್ರ.
ಏನಿದ್ರಮ್ಮ ತಿನ್ನಂಗಿಲ್ಲ, ಬಾಯಿ ನೀರು ಕಡಿಬೇಕು ನಿಮಗೆ.
ಮಾಮ.
ಹ್ಞೂ
ಗಾಯ್ಸ್ ನೋಡ್ರಿ, ನನ್ನ ಬಾಯಲ್ಲಿ ನೀರು ಕಡಕತ್ತ ಒಂದು ಕೊಡಲ್ಲ ಅಂತ ನಮ್ಮ ಮಾಮ ಯಾವಾಗ ಹಂಗ ನಮ್ಮ ಮಾಮ ನೋಡು. ಗಾಯ್ಸ್ ನೋಡ್ರಿ.
ಹ್ಞೂ ಬಾ.
Thank you, welcome.
Guys, reels ಮಾಡಕ್ ಕುಂತು ಎಷ್ಟು ಮಂದಿ ಮಂದಿ ನಿಂತಾರ ನೋಡ್ರಿ. ಅಷ್ಟು ಗಾನ್ ಮಂದಿ ನಿಂತಾರೆ, ಇವ್ರಿಗೆ ಯಾಕೆ ಬರಲ್ಲ. ಹ್ಞೂ ನಿಂದ್ರ. ಗಾಯ್ಸ್, ಅಲ್ಲೇಸಿಂದ ಕೃಷಿ ಮಾರ್ಕೆಟ್ಯಾಗ ಬಂದಿವಿ. ನಮ್ಮ ತಾತ ಅವ್ರು ಬಂದಾರ ನಮ್ಮ ಶೇಂಗಾ ಮಾರಕ. ಎಲ್ಲಿ ನಮ್ಗೆ ಶಾಪೇ ಸಿಗೋದು ಪೂರಾ. ಫಸ್ಟ್ ಟೈಮ್ ನಾವು ಬಂದದ್ದು. ಕಣ ಕಣ ಶಾಪ್ ಸಿಗೋದು. ನನಗೆ ಅಮಿತ್ ಕೇಳ ಕೇಳ್ತೀವಿ, ಬೇರೆ ಊರಿಗೆ ಬಂದ ಅರ್ಥೋ ಏನು. ಇವತ್ತಾರು ನಂಬರ್ ಇಲ್ಲ ನೋಡ್ಲೆ ಅಪ್ಪ, ಸಾಕಾಯ್ತ. ನಮ್ಮ ಊರಲ್ಲಿ ಇಲ್ಲ ಗಾಯ್ಸ್, ಒಟ್ಟ ಸಿಗವಲ್ದು. ಒಟ್ಟ ಹುಡುಕಿ ಆತ ಒಟ್ಟಿ ಸ್ಟೇಟ್ ಫಿಫ್ಟಿ ಸಿಕ್ಸ್ ನಂಬರ್. ನಾವು ಮೋಟ ಇದೀವಿ ಇವತ್ತು ಗಾಯ್ಸ್. ಅಂತೂ ಇಂತೂ ನಮ್ಮ ತಾತ ಸಿಕ್ಕ. ಇಲ್ಲ ನೋಡ್ರಿ ನಮ್ಮ ಶೇಂಗಾ. ಇಲ್ಲ ನೋಡ್ರಿ, ನಮ್ಮ ಅವನ ಹೆಸರು ಬರ್ಸ್ಯಾರ. ನನಗೆ ಗೊತ್ತಿಲ್ಲ ಈ ಥರ ಮ್ಯಾಟ್ರು ಪೂರ. ನೋಡ್ರಿ, ಭಾಳ ಅಂದ್ರೆ ಭಾಳ ಶೇಂಗಾ ನೋಡ್ರಿ. ನಂಬು ಬೆಳಗಾವ, ಇವಿದ್ರ ಕೆಂಪಗಾವ, ಅದ್ರ ಮೀಡಿಯಮ್ ಕಲರ್ ಇವು.
ಶೇಂಗಾ ಒಳಗ್ ನೋಡಮ್ ಬಾಯಿ.
ಯಾವ ಸ್ಟ್ರಾಂಗ್ ಅವ ನೋಡಿ. ಇದು ಕೆಂಪು ಶೇಂಗಾ ನಮ್ಮದಂತ.
ಕಲರ್ ಒಂದೇ ಅದಲ್ಲ ಬಾಯ್,
ಕಲರ್ ಒಂದೇ ಅವ, ಮ್ಯಾಲಿನ ತೊಗಟಿ ಆಟೆ ಬೇರೆ ಅದು.
ಬೇರೆ ಅದು ಒಂದು ಕವರ್
ನೋಡಿ, ಒಂದು ಸೆಕೆಂಡ್ ಅಂದ್ರೆ ಒಂದು ಸೆಕೆಂಡ್ ಅಂದ್ರೆ ಒಂದು ಇತ್ತು ಆತ್ಮ ಇತ್ತು ತಗೊಂಡು ನಂದು ನಿಂದು ಕೊಡಂದು ತಿಂದು ನೋಡು, ಎರಡು ಮಿಕ್ಸ್ ಮಾಡಿ. ಹೌದು, same taste Same taste ಅವು, ತೊಗಲಷ್ಟೇ ಬೇರೆ ಅವು.
same. ನಾನು ತೋರ್ಸ
ಗಾಯ್ಸ್, ಇದು ತಿಳಿಯಾರ್ದ ಮಾರ್ಕೆಟಪ್ಪ ನಮ್ಗೆ ನಮ್ಗೆ ಏನು ತಿಳಿಯವಲ್ದು, ಸುಮ್ಮನೆ ಇಟ್ರ ಕುಚಿ ಕೇಸಿ ಒಬ್ಬೊಬ್ರು ಐ ಎಷ್ಟು ಇಟ್ರ ರೊಕ್ಕ ವಸಂತ.
ಬಾಯ್. ಕೆಲ ಆಟೋ ಅದಲ್ಲ ಬೇಕಲ್ಲಿ, ಆಟೋಕ್ ಬೆಲೆ ನಿಂತೆ ನೋಡ.
ಹಾಂ, ಮತ್ತೆ ಹಿಂಗೋದ ಅನಿಕ ಗಾಡಿ ಬೆಲೆ ಎಷ್ಟಿಂದ?
ಗಾಡಿ ಬೆಲೆ ಅಂದಲ್ಲ, ಮತ್ತೆ ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಸುತ್ತಾಕಿ ಬಂದೆ.
ಹ್ಞೂ ಅಯ್ಯೋ ಗಾಯ್ಸ್, ನನಗೆ ಗೊತ್ತಿಲ್ಲ ಇದು ಹೆಂಗೆ ರೂಟ್ ಅಂತ ಕೇಸಿ ಇವನಿಗೆ ಕರ್ಕೊಂಬರಕ ಅಲ್ಲಿ ಅಲ್ಲಿ ಕಾಣದಲ್ಲ ಆಟೋ,
ಆಟೋದ ಬೆಲೆ ಇತ್ತೆ ಬೈ ನಾನು.
ಅಲ್ಲಿ ಈಗ ಅಲ್ಲಿ ಕಾಣದಲ್ಲ, ಅಲ್ಲಿ ಆಟೋದಲ್ಲಿ ಅಂತಾನಂತ. ಅಲ್ಲಿಂದ ಇಲ್ಲಿಗೆ ಬರಕು ಹಿಂಗೋಗಿ ಫುಲ್ ಹಿಂಗೋ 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 ಬರ್ರಿ. ಅವು ಕೊಡೋಣ ನಾವು ಗೊತ್ತಾವಲ್ದು ಗಾಯ್ಸ್.
ಬೈ ಸೆಕೆಂಡ್ ಗೇಟ್ ಅಂದ್ರೆ ಇದೇ ಬೈ, ಇದು ಯಾವ್ದು ಕೃಷಿ ಉತ್ಪನ್ನ ಮಾರ್ಗ ಇದು.
ನೀನು ಗೊತ್ತಾನೆಲ್ಲ?
ಹ್ಞೂ, ಮತ್ತೆ ಗೊತ್ತ ಬೇಕು ತಿರ್ಗಾಡಿ ನಾನು.
ನನಗೆ ಗೊತ್ತಿಲ್ಲ ಅವನು.
ಸೆಕೆಂಡ್ ಗೇಟ್ ಐತೆ, ನಾನು ಏನಂದ್ರೆ ಸೆಕೆಂಡ್ ಗೇಟ್ಗೆ ಅಂತ ಅಂದ ಕೇಸ್ ಅಲ್ಲಿ ಹೋತಲ್ಲ ಲಾರಿ, ಆ ಸೆಕೆಂಡ್ ಗೇಟಿಗೆ ಹೋಗ್ತದ ಅದು.
ಹ್ಞೂ ಓಕೆ ಓಕೆ,
ನಾಕೆ ಅದು ಲಾರಿ ಹತ್ರ ಕಿಲ್ಲಿ ನಿಂತಿದ್ದೆ ನಾನು, ಕಿಲ್ಲಿಂದನೇ ಕಾಣ್ತಿದ್ದೆ.
ನಂಗೇನು ಗೊತ್ತಿಲ್ಲ. ಮೇನ್ ಗೇಟಿಗೆ ಹೋಗಂತಂದ್ರೆ ಪಲ್ಲ ಪಟಕ್ಕನ್ ಮೇನ್ ಗೇಟಿಗೆ ಹೋಯ್ತು, ಅದಕ್ಕೆ ಪಂಟ್ರಿ ಏನು ಟ್ಯೂಷನ್ ಅಲ್ಲ. ಆಯ್ತು, ಇದು ಆರು ಸಾವಿರದ ಒಂಬೈನೂರು ನೋಡ್ರಿ. ಇದು ಎಷ್ಟದ? ಇದು ಆರು ಸಾವಿರದ ಐನೂರ ಅರವತ್ತೊಂಬತ್ತು. ಇದು ಮಗ ಇದು ಆರು ಸಾವಿರ.
ಇದು ಆರು ಸಾವಿರ, ಇದು ಆರು ಸಾವಿರ.
ಇದು ಆರು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಇದು. ಮತ್ತೆ ಅಂದ್ರೆ ಮಗ ಅದೆಷ್ಟು ಅಮಿತ್?
ಆರು ಸಾವಿರದ ಆರುನೂರ ನಿಮಗೆ ಸೇಮ್ ಅಲ್ಲ ನೋಡ, ಸೇಮ್ ಸೇಮ್ ನಿಮ್ಮಂಗ ಅವ.
ಆರು ಸಾವಿರದ ಆರುನೂರ ತೊಂಬತ್ತೇಳು. ಹ್ಞೂ, ನಮ್ಮ ಥರ ಶೇಂಗಾವ, ನಮ್ಮ ಥರ ರೇಟ್ ಅದ ನೋಡ್ರಿ.
ಹ್ಮ್
ಸ್ವಲ್ಪ ಸ್ವಲ್ಪ ಕಡಿಮೆನೇ ಅವ, ನಮ್ಮದೇ ಎಷ್ಟು ಅನ್ಸ್ತದ ಇಲ್ಲಿ.
ಹ್ಮ್ ಬೈ ಅದು ಬೈ ಸ್ವಲ್ಪ ರೇಟ್ ಅದು.
ಹಾಂ, ಎಷ್ಟು ಒಂಬತ್ತು ಅದಾರ ನೋಡಮ್ಮ.
ಏಳು ಸಾವಿರದ ಎಂಟುನೂರ ಹ್ಞೂ ಬೈ ಎಂಟುನೂರದ ಮೂವತ್ತು ಮೇಲೆ.
ಅದೇನು ಏಳು ಸಾವಿರದ ನೋಡಮ್ಮ ಗಾಯ್ಸ್, ಸ್ವಲ್ಪ ಹೆಚ್ಚಾದ ಕಾಣತ್ತದಂತ ಒಂದು ಅಲ್ಲಿಗೆ ಹೋಗಿ ತೋರಿಸ್ತೀವಿ. ಏ ನಮ್ಮ ಕಡಿಮೆ ಅಲ್ಲ, ಏಳು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಅದು.
ಅರವತ್ತೊಂಬತ್ತು ಬಾಯ್.
ಹ್ಞೂ
ನಿಮ್ಗೆ ಈ ಥರ ನೀಟಿದ್ದು ಅಂದ್ರೆ ಜಾಸ್ತಿ ಆಯ್ತದ.
ಹೌದು ಪಕ್ಕ ಗಾಯ್ಸ್. ಅದು ನಮ್ಮ ಶೇಂಗದಾಗ ಸ್ವಲ್ಪ ಸ್ವಲ್ಪ ಅಲ್ಲಿ ಅಲ್ಲಿ ಎಂಟು ಎಂಟು ಅವ, ಇಲ್ಲಪ್ಪ ಅಂತಂದ್ರೆ ಇನ್ನೂ ಎರಡು ನೂರು ಏರ್ತತ್ತಂತ. ಮತ್ತು ಅನ್ಫಾರ್ಚುನೇಟ್ಲಿ ಕಡಿಮೆ ಆಯಿತು, ಮತ್ತೆ ಏನು ಮಾಡೋಕ್ಕಾಗಲ್ಲ.
ಇದ್ರಾಗ ನೋಡ್ ಬಾಯ್, ಎಂಟಿಲ್ಲ, ಅದಕ್ಕೆ ಜಾಸ್ತಿ ರೇಟ್ ಅದು. ಇಷ್ಟೇ ಅವು.
ಇದಿಲ್ಲ ನಮ್ಗೆ ಕಡಿಮೆ ಲೇ ಹುಚ್ಚದು, ಏಳು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಅದ.
ಅಲ್ಲ ಬಾಯ್, ಏಳು ಸಾವಿರ ನಿಮ್ಮ ನಿಮ್ಮ ಇದಕ್ಕನ ಬಂದದಲ್ಲ.
ಹೌದು ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದು ನಿಮ್ಮಂಗೆ ಎಂಟು ಇದ್ರದ್ದು ಬಿ ಆರು ಸಾವಿರ.
ಇರ್ಲಿ ಬಿಡು, ಮತ್ತೆ ಏನು ಮಾಡೋಕ್ಕಾಗಲ್ಲ. ಮುತ್ತೆ ನಿನಗೆ ಎಷ್ಟು ಹೋಗಿದ್ದಾಳೆ ನಿಮ್ಮ ಶೇಂಗಾ?
ಆರು ಸಾವಿರದ ಐನೂರದ ಅರವತ್ತೊಂಬತ್ತು.
ಆರು ಸಾವಿರದ ಐನೂರ ಅರವತ್ತೊಂಬತ್ತು. ಖುಷಿ ಆದ ನಿನಗೆ ಅದು?
ಹ್ಞೂ, ಎಲ್ಲಿಂದ ಖುಷಿ ರೀ?
ಎಷ್ಟು ಹೋಗ್ಬೇಕಿತ್ತು ನಿನ್ನ ಪ್ರಕಾರ?
ನನ್ನ ಪ್ರಕಾರ ಅಂದ್ರೆ ಎಂಟು ಸಾವಿರ ಸನಿಯಕ್ಕೆ ಹೋಗ್ಬೇಕು.
ಬಟ್ ಒಂದು ಹದಿನೈದು ನೂರು ಕಡಿಮೆ.
ಹ್ಞೂ.
ಮತ್ತೆ ಯಾಕೆ ಹಿಂಗೆ ಮಾಡ್ತಾರಪ್ಪ?
ಮಾಡ್ತಾರ ಯಾಕಿಲ್ಲ.
ದೇವ್ರೇ ಬಲ್ಲ ಅಂತ.
ವಿಡಿಯೋ ಮಾಡ್ಬೇಡ ಬಿಡ್ಬೈ.
Guys guys full feeling the song ಅಡ್ಕೊಂತ ಕುಂತ ನಮಿತ್. ಗಾಯ್ಸ್, ನಮ್ದು ಹಾಕೋದು ಲೇಟ್ ಆದಂತ, ಹಂಗಾಗಿ ನಾವು ಹೊಂಟಿವಿ ಮನಿಗೆ. ಆ, ನಮ್ ತಾತ, ನಾನು ತಾತ ಎಲ್ಲ ಮಾಡ್ಸ್ಕೊಂಡ್ ಬರ್ತಾನಂತ. ನೋಡ್ತಿರ್ಬೋದು ನಾವಿಂದ ಎಷ್ಟು ಜನ ರೈತರು ಬರೇ ಈಗ ಶೇಂಗಾ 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 ನೋಡ್ರಿ ಫುಲ್ ಈ ಕಡೆ ಎಲ್ಲ ನೋಡಿ, ಈ ಕಡೆ ಎಲ್ಲ ಕಡೆ ನೋಡ್ರಿ ಗಾಯ್ಸ್, ಫುಲ್ ಎಲ್ಲೆಲ್ಲೂ ಶೇಂಗಾ, ಎಲ್ಲೆಲ್ಲೂ ಶೇಂಗಾ, ಎಲ್ಲೆಲ್ಲೂ ಶೇಂಗಾನೇ ಆತ. ಈಗ ಮಾರ್ಕೆಟ್ ಬಿಟ್ಟು ಹೊಂಟಿ ಹೊರಗ. ದಿನ ಒಂದ್ ಎರಡ್ ತಾಸ ಆದ್ದೇನೋ, ಯಾರು ತಗೊಂಡಾರೋ ಏನು ಒಂದು ತಿಳಿಯವಲ್ ನನಗ. ನೋಡ್ರಿ ಬೋರ್ಡ್ ಕಾಣತ್ತಲ್ಲ. ಗಾಯ್ಸ್, ಮಾರ್ಕೆಟ್ ಲೈಸಿಂದ ಸೀದಾ ವಿಶಾಲ್ ಮಾರ್ಟ್ಗೆ ಹೋಗಿ ಅಮಿತ್ಗೆ ಎರಡು ಟೀ ಶರ್ಟ್ ತೊಗೊಂಡು ಸೀದಾ ಬೆಲ್ಲದ ಚಾ ಕುಡಿಯಕ್ಕೆ ಬಂದ್ವಿ. ತಲೆ ಅಂದ್ರೆ ಸಯಂಗ್ ನೋಯಕ್ ನನಗಂತ್ರ. ಮತ್ತೆ ಇಲ್ಲಿ ಐದು ನಿಮಿಷ ನಿಂದ್ರು ವೈಟ್ ಮಾಡಂತ ನಮ್ಮಣ್ಣ ಇದ್ರು ಬಂದಳ ಲೈಸಿಂದ ಫೋನ್ ಮೇಲೆ ಫೋನ್ ಹಚ್ಚಕ್ ಕುಂತಾನ, ಬಾ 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 ಅಂತಂದು. ಯಾವತ್ತು ತಿಳಿಯವಲ್ದಪ್ಪ, ಸಾಕ್ ಸಾಕಾಗ್ ಕುಂತದ ಇವತ್ತಂದ್ರ ಪೂರಾ. ಗಾಯ್ಸ್, ಚಾ ಕುಡಿಯೋದಾಯ್ತು. ಆ, ಸೀದಾ ವಸಂತ ವಸಂತ ಬರಲ್ಲ, ಡ್ಯಾನ್ಸ್ ಕ್ಲಾಸ್ ಮುಗ್ಸ್ಕೊಂಡ್ ಬರ್ತಾನವ, ನಾವು ಹೋಗ್ತೀವಿ ಫಸ್ಟ್. ಡ್ಯಾನ್ಸರ್ ವಾಸು ನೋಡ್ರಿ, upcoming Yadgir big dancer Vasanth. ಹೋಗ್ಬೇಕು ಇಲ್ಲ ಸೀದಾ ಬಂದಳಿಗೆ ಹೋಗ್ಬೇಕು. ಬಂದಳ ನಮ್ಮ ಅಣ್ಣನ ಕರ್ಕೊಂಡ್ ಸೀದಾ ಮನೆಗೆ ಹೋಗ್ಬೇಕು. Let's go guys. ಒಂದು ಒಂದು ಏನಪ್ಪ ಇದು, ಜೆರ್ಸಿ ಆರ್ಡರ್ ಮಾಡಿದ್ದೆ, ಬಂದದ, ತೊಗೊಂಡ್ ಹೋಗ್ಬೇಕು. ಬಂದ ನೋಡ್ರಿ ಬೈ. ನಮ್ಮ ಪಾಪ ಇವ್ರಿಗೆ ಕಷ್ಟ ಕಷ್ಟ ಕೊಡಕ್ ಕುಂತಾರ ನಮ್ಮ ಊರವ್ರು. ಫೋನ್ ಹಚ್ತಾನಂತ ಪಾಪ, ಏನ್ ರೆಸ್ಪಾನ್ಸೇ ಮಾಡಲ್ಲ ಅಂತ ಫುಲ್ ಪಾಪ ತಲೆನೋಯ್ತದ ಬ್ರೋ. ಎಷ್ಟದ ಗಾಯ್ಸ್? ಮನಿಗ್ ಬನ್ನಿ, ಮನಿಗ್ ಬಂದ್ರ ಪಲೆಗ ವಿಡಿಯೋ ಶೂಟ್ ಹೊಂಟಾರ ನೋಡ್ರಿ ಶಿವು ಮತ್ತು ರಮೇಶ್.
ವಿಡಿಯೋ ಶೂಟ್ ಅಲ್ಲ ಗುರು, ಜಾತ್ರೆಗೆ.
ಯಾವ ಜಾತ್ರೆ? ಎಡಿಗ್ ಮೈದ್ರ?
ಉಳಸುಗರು.
ಒಳ್ಳೆ ಸೋಗರ್ ಜಾತ್ರೆ.
ಅಯ್ಯೋ.
ಹಾಯ್ ಗಾಯ್ಸ್, ಎಲ್ಲಾರು ಬರ್ರಿ. ಯಾಕಳ ನಮ್ ದೊಡ್ಡಪ್ಪನವ್ರು ಐದು ಬೇಟೆ ಅವ ಬಾಯಿ ಕಮ್ಮನ ಹತ್ತದಲ್ರಿ ಇಬ್ರು ಬಂದ್ರೆ.
ಉಳೆ ಸುಗರ್ ಜಾತ್ರೆ ಎಲ್ಲಿ ಬರ? ಉಳೆ ಸುಗರ್ ಎಲ್ಲಿ ಬರ್ತಲ್ಲ ಮಚ್ಚ?
ಅಲ್ಲಿಗೆ
ಆಲ್ಗಿರ್ ಬಾಗ್ಲ.
ಹ್ಮ್.
ಆಲ್ಗೇರ.
ಹೋಗಿ ಬರ್ರಿ ಚಂದ, ಆ ಕಡೆ ಈ ಕಡೆ ನೋಡ್ಬೇಡ್ರಿ.
ಹೋಗಿ ಬರ್ರಿ ಅಲ್ಲ,
ಸೂಕ್ಷ್ಮ ಹೋಗಿ ಬರ್ರಿ.
ನೀ ಎಲ್ಲಿ
ನೀವು ಹೋಗ ಅಲ್ಲೇನ? ಐ ಇವ್ನ್ ಕರ್ಕೊಂಡ್ ಹೋಗಲ್ಲ ನಮ್ಮ ತಮ್ಮ ಹೋಗಲ್ಲ.
ಇಲ್ಲ ಬೈ.
ಯಾರು ಬೇಕಾದ ಜೂಗ್ ಬಿಡ್ದ.
ಲಂಗಾದ ಮನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ.
ನಂಗಡೋಣ ಮಟ್ಟಕಂಟೆ.
ಬರ್ತೈತಿ ಪುಣ್ಯ. ಆ ಶಬಾಷ್ಲೆ ಶಬಾಷ್. ಯಾರು ಹೇಳಕ್ಕೆ? ಯಾರು ಹೇಳಕ್ಕೆ?
ಬೇಕು ಕೋಶನ್ನೆ.
ಓ ಏ ಕಳ್ಳ.
ನಿಮ್ಮ ಪ್ರೀತಿ, ಅಭಿಮಾನ, ಪ್ರೋತ್ಸಾಹ ನನ್ನಂಥವನ ಮೇಲೆ ಇರೋದಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ.